ಹರಿ ಓಂ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಗಣೇಶ ಚತುರ್ಥಿ ಹತ್ತಿರ ಬರ್ತಾ ಇದೆ. ನಮ್ಮ ಮುದ್ದು ಗಣಪನಿಗೆ ಇಷ್ಟವಾಗುವಂತಹ ಮೋದಕವನ್ನು ಹೇಗೆ ತಯಾರು ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಕಣಕವನ್ನು ತಯಾರಿಸಲಿಕ್ಕೆ ನಾನು ಇಲ್ಲಿ ಒಂದು ಬಟ್ಟಲು ಚಿರೋಟಿ ರವೆ, ಅದರ ನಾಲ್ಕರಷ್ಟು ಗೋಧಿ ಹಿಟ್ಟು, ಒಂದು ಮೂರು ಚಮಚದಷ್ಟು ತುಪ್ಪ, ಒಂದು ಚಿಟಿಕೆ ಅರಿಶಿಣ, ಹಾಗೆ ಒಂದು ಚೋ ಎರಡು ಚಿಟಿಕೆಯಷ್ಟು ಉಪ್ಪು ಹಾಗೂ ಕಲಿಸಲು ಅವಶ್ಯಕ ಇರುವಷ್ಟು ನೀರನ್ನು ಇಟ್ಕೊಂಡಿದ್ದೀನಿ. ಹಾಗೆ ಒಳಗಡೆ ನಾವು ತುಂಬಲಿಕ್ಕೆ ಹೂರಣವಾಗಿ ನಾವಿಲ್ಲಿ ಸಕ್ಕರೆಯ ಹೂರಣವನ್ನು ಮಾಡಿ ಸಕ್ಕರೆ ಮತ್ತು ಕೊಬ್ಬರಿಯನ್ನು ಬಳಸಿ ಹೂರಣವನ್ನು ಮಾಡ್ತಾಯಿದ್ದೀವಿ. ಸಕ್ಕರೆ ಒಂದು ಕಿಟುಕು, ಕೊಬ್ಬರಿ ಒಂದು ನಾಲ್ಕು ಚಮಚದಷ್ಟು ಬಿಳಿ ಎಳ್ಳು ಹಾಗೂ ಒಂದು ಮೂರು ನಾಲ್ಕು ಏಲಕ್ಕಿಯನ್ನು ತಗೊಂಡಿದ್ದೀನಿ. ಈಗ ಮೊದಲು ನಾವು ಅದಕ್ಕೆ ಬೇಕಾಗುವಂಥ ಹೂರಣ ಒಳಗೆ ತುಂಬಲು ಏನು ಬೇಕು ನಮಗೆ ಅದನ್ನು ನಾವು ತಯಾರಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಮೋದಕಕ್ಕೆ ಅಂತ ನಾವು ಕೊಬ್ಬರಿಯನ್ನು ತಂದರೆ ಅದು ಕೂಡ ಒಂದು ಮೋದಕದ ಶೇಪ್ನಲ್ಲೇ ಇದೆ. ಗಣೇಶನ ಮಹಿಮೆ. ಅವನಿಗಾಗಿ ಪ್ರಸಾದವನ್ನು ತಯಾರು ಮಾಡೋಣ ಬನ್ನಿ. ಒಣ ಕೊಬ್ಬರಿಯನ್ನು ತುರ್ಕೋಬೋದು ಅಥವಾ ಈ ಥರ ಸಣ್ಣಗೆ ಹೆಚ್ಕೊಂಡು ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಳ್ಬೋದು. ಹಾಗೆ ನಾನು ಇಲ್ಲಿ ಈಗ ಫಸ್ಟು ಸಕ್ಕರೆಯನ್ನು ನಾನು ಮಿಕ್ಸಿ ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಪುಡಿ, ತುಂಬ ನೈಸ್ ಪೌಡ್ರು ಬೇಡ, ಇದನ್ನು ಸ್ವಲ್ಪ ಮಟ್ಟಿಗೆ ಸಣ್ಣ ಮಾಡ್ಕೊಳ್ತೀನಿ. ಆಮೇಲೆ ಈ ಕೊಬ್ಬರಿಯನ್ನು ಮಾಡ್ಕೊಳ್ಳೋಣ. ಸಕ್ಕರೆಯನ್ನು ಈಗ ಪೂರ್ತಿ ನೈಸ್ ಮಾಡಿಲ್ಲ, ಒಂದು ಚಿರೋಟಿ ರವೆ ಹಂತದಲ್ಲಿ ಇದು ಇದೆ. ಇದನ್ನು ನಾವು ಒಂದು ಕಡೆ ಹಾಕ್ಕೊಂಬಿಡೋಣ. ಈಗ ಈ ಕೊಬ್ಬರಿ ಏಲಕ್ಕಿನ ಜೊತೆಗೆ ಹಾಕ್ಕೊಂಡಿದ್ದೀನಿ. ಈಗ ಈ ಕೊಬ್ಬರಿಯನ್ನು ಸ್ವಲ್ಪ ಪುಡಿ ಮಾಡ್ಕೊತೀನಿ. ತುರಿದು ಕೂಡ ಹಾಕ್ಕೊಳ್ಬೋದು ನಾವು, ಇದು ಕೂಡ ಹಿಂಗೆ ಕೂಡ ಮಾಡ್ಬೋದು. ಇದಾಗ ಕೊಬ್ಬರಿಯನ್ನು ಇಷ್ಟರ ಮಟ್ಟಿಗೆ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಈಗ ನಾವು ಇಟ್ಕೊಂಡಂತಹ ಸಕ್ಕರೆಯನ್ನು ಒಂದ್ಸರಿ ಇದಕ್ಕೆ ಸೇರಿಸಿ ಒಂದು ರೌಂಡ್ ಬೀಸ್ಕೊಳ್ತೀನಿ. ಇದನ್ನು ಎಲ್ಲ ಮಿಶ್ರಣ ಆಗಲಿಕ್ಕೋಸ್ಕರ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಳ್ಳು ತೊಗೊಂಡಿದ್ವಲ್ಲ, ಅದನ್ನು ಕೂಡ ಮಿಶ್ರಣ ಮಾಡ್ತಾಯಿದ್ದೀನಿ. ಪುಡಿ ಆಗಲ್ಲ, ಮಿಶ್ರಣ ಆಗುತ್ತೆ ಅಷ್ಟೇ. ನಾನು ಇದನ್ನು ಪಲ್ಸ್ ಮೋಡ್ನಲ್ಲಿ ಈಗ ಎಲ್ಲವನ್ನು ಮಿಶ್ರಣ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕಾಗತ್ತೆ. ನಮಗೆ ಸಮ ಅನಿಸ್ಲಿಲ್ಲ ಅಂದರೆ ಬೇಕಾದ್ರೆ ಒಂದ್ಸರಿ ತಟ್ಟೆಗೆ ಹಾಕಿ ಇದನ್ನು ಮಿಶ್ರಣ ಮಾಡ್ಕೊಳ್ಬೋದು. ಈಗಾಗಲೇ ನಾವು ಮೋದಕಕ್ಕೆ ಬೇಕಾದಂಥ ಹೂರಣವನ್ನು ತಯಾರಿಸ್ಕೊಂಡಿದ್ದೀವಿ. ಈಗ ಅದಕ್ಕೆ ಬೇಕಾಗುವಂತಹ ನಾವು ಕಣಕವನ್ನು ತಯಾರಿಸ್ಕೊಳ್ಳೋಣ. ಇದು ಗೋಧಿ ಹಿಟ್ಟು, ಒಂದು ಬಟ್ಟಲು ಚಿರೋಟಿ ರವೆ, ಮೂರು ಬಟ್ಟಲು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ಚಿರೋಟಿ ರವೆಯನ್ನು ಹಾಕ್ಕೊಂಡಿದ್ದೀನಿ, ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಒಂದು ಚಿಟಿಕೆ ಅರಿಶಿನ ಹಾಗೂ ಒಂದು ಚೂರು ಉಪ್ಪು. ಇದಿಷ್ಟನ್ನು ನಾನು ಚೆನ್ನಾಗಿ ಫಸ್ಟು ಮಿಶ್ರಣವನ್ನು ಮಾಡ್ಕೊಳ್ತೀನಿ. ಬಣ್ಣ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಅರಿಶಿಣವನ್ನು ಹಾಕ್ಕೊಳ್ತೀವಿ ಒಂಚೂರು. ಹಾಗೆ ಇಲ್ಲಿ ಒಂದು ಎರಡು ಮೂರು ಸ್ಪೂನ್ ತುಪ್ಪ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಮಿಶ್ರಣ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಅದನ್ನು ಎಲ್ಲ ಮಿಶ್ರಣ ಮಾಡ್ಕೊಂಬರೋಣ. ಈಗ ಹಿಟ್ಟಿನಲ್ಲಿ ತುಪ್ಪವನ್ನು ಮಿಶ್ರಣ ಮಾಡ್ಕೊಂಡಿದ್ದೀವಿ. ಅದು ನಾವು ಹೀಗೆ ಗಂಟು ಕಟ್ಟಿದಾಗ ಹೀಗೆ ನಿಂತ್ಕೋಬೇಕು ಸ್ವಲ್ಪ, ಆವಾಗ ಅದು ಹಿಟ್ಟಿಗೆ ಸರಿಯಾಗಿ ಎಲ್ಲ ಕಡೆ ಹರಡ್ಕೊಂಡಿದೆ ಅಂತ ಆಗುತ್ತೆ. ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನಾವು ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ಹಿಟ್ಟನ್ನು ಈಗ ನಾವು ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡಿದ್ದೀವಿ. ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮತ್ತೆ ನಾದ್ಕೊಂಬಿಡೋಣ. ಇದನ್ನು ನಾದಿದ ಮೇಲೆ ಒಂದು ಚೂರು ನೀರನ್ನು ಹನಿಸಿ ಇದನ್ನು ಮುಚ್ಚಿಟ್ಬಿಡೋಣ ಒಂದು ಅರ್ಧ ಗಂಟೆ. ಯಾಕಂದರೆ ನಾವು ಚಿರೋಟಿ ರವೆಯನ್ನು ಹಾಕ್ಕೊಂಡಿರೋದ್ರಿಂದ ಅದು ಈ ಹಿಟ್ಟಿನ ಜೊತೆಗೆ ನೀಟಾಗಿ ಮಿಶ್ರಣ ಆಗಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಅಷ್ಟು ನೀರನ್ನು ಹಾಕ್ಕೊಂಡು ನಾನು ಇದನ್ನು ಸ್ವಲ್ಪ ಅಲ್ಲೇ ಒದ್ದೆ ಮಾಡಿ ಮುಚ್ಚಿಡ್ತೀನಿ. ನಾವು ಮಾಡಿದಂತಹ ಹೂರಣ ರೆಡಿ ಇದೆ. ನಾವೇನು ಸಕ್ಕರೆ ಮತ್ತು ಕೊಬ್ಬರಿಯನ್ನು ಮಾಡ್ಕೊಂಡಿದ್ವಿ, ಅದು ರೆಡಿ ಇದೆ. ಹಾಗೆ ನಾವು ಕಲಸಿಕೊಂಡಂತಹ ಹಿಟ್ಟು ಕೂಡ ಈ ಸಂದರ್ಭದಲ್ಲಿ ತಯಾರಾಗಿದೆ. ಇದನ್ನು ನಾದ್ಕೊಂಡು ನಾವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಇದನ್ನು ನಾದ್ಕೊಂಡ್ಬಿಟ್ಟು ನಾವು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಬೇಕು. ಈಗ ನಾನು ಇಷ್ಟು ದೊಡ್ಡ ಉಂಡೆಗಳನ್ನು ಮಾಡ್ಕೊತಾ ಇದ್ದೇನೆ. ಈ ಥರ ಐದು ಉಂಡೆಗಳನ್ನು ಮಾಡಿಕೊಂಡು ನಾನು ತುಂಬುವುದನ್ನು ತೋರಿಸ್ತೀನಿ. ಲಟ್ಟಿಸ್ಕೊಳ್ತೀನಿ.
ಸೊ ಈಗ ನಾನು ಐದನ್ನು ಲಟ್ಟಿಸ್ಕೊಂಡಿದ್ದೀನಿ ಇಲ್ಲಿ. ಏಕೆ ನಾವು ಹೂರಣವನ್ನು ಹಾಕ್ಕೊಳ್ಬೇಕಾದ್ರೆ ಒಂಚೂರು ನೀರನ್ನು ಚಿಮುಕಿಸ್ಕೊಂಡು ಇದು ಸುತ್ತದಲ್ಲಿ ನೀರು ಹಚ್ಕೋಬೇಕು. ಒಂದು ಸ್ವಲ್ಪ ನೀರನ್ನು ತಗೊಂಡಿದ್ದೀನಿ, ಇದನ್ನು ಸುತ್ತ ಹಚ್ಕೋತೀನಿ. ಏನಿಲ್ಲ, ಅದು ಹೂರು ನಾವು ಹಾಕಿರುವಂತಹ ಹೂರಣ ಹೊರಗಡೆ ಬರಬಾರ್ದು ಅಂತಷ್ಟೆ. ಈಗ ನಾವು ಇಟ್ಕೊಂಡಿರುವಂಥ ಹೂರಣವನ್ನು ಹಾಕ್ಕೊಳ್ಳೋಣ. ಕೆಲವರು ಇಡೀ ಇಡೀ ಸಕ್ಕರೆಯನ್ನೇ ಹಾಕ್ಕೊಳ್ತಾರೆ, ನಾವು ಸಾಧಾರಣ ಹೀಗೆ ಮಾಡ್ತೀವಿ. ಹಸಿ ಕಾಯ್ದು ಕೂಡ ಮಾಡ್ತೀವಿ. ಇವತ್ತು ಸಕ್ಕರೆಯನ್ನು ಬಳಸಿ ಮಾಡಿ ತೋರಿಸ್ತಾ ಇದ್ದೀನಿ. ಎಸ್, ಈಗ ಇದನ್ನು ನಾವು ಮಡಿಸ್ಕೊಳ್ಳುವಂಥದ್ದು. ಮಡಿಸ್ಕೊಳ್ಳುವಾಗ ಒಂದು ತುದಿಯನ್ನು ನಾನು ಹೀಗೆ ಹಿಡ್ಕೊಂಡು ಇದನ್ನು ಬಾಕಿ ಎಲ್ಲವನ್ನು ಅದರೊಳಗಡೆಗೆ ಸೇರಿಸ್ಕೊತಾ ಹೋಗ್ತೀನಿ. ಎಸ್, ಈಗ ಇದನ್ನು ಹೀಗೆ ಜುಟ್ಟಿನ ಮೋದಕ ಅಂತ. ನಾವು ನೀರು ಹಚ್ಚಿರೋದ್ರಿಂದ ಈಸಿಯಾಗಿ ಅಂಟ್ಕೊಳ್ಳುತ್ತೆ. ಎಲೆ ನಾವು ಇದನ್ನು ಈ ಏನು ಹಾಳೆಯನ್ನು ಉರುಪು ಒರ್ಕೊಂಡಿರ್ತೀವಿ, ಅದನ್ನು ಒಣಗಲಿಕ್ಕೆ ಬಿಡಬಾರ್ದು. ಒಣಗ್ತು ಅಂತಂದರೆ ನಮಗದು ಒಡ್ಕೊಳ್ಳುತ್ತೆ ಸಾಧಾರಣವಾಗಿ. ಆದಷ್ಟು ನಾವು ಒಂದು ಐದೈದು ಹತ್ತತ್ತು ಮಾಡಿಕೊಂಡು ಕರ್ಕೊಂಡ್ಬಿಡೋದು ಬೆಟರು. ಕರ್ಕೊಳ್ಳುವಾಗಲೂ ಅಷ್ಟೇ ತುಂಬವನ್ನು ಒಟ್ಟಿಗೆ ಹಾಕಬಾರ್ದು, ಸ್ವಲ್ಪವನ್ನು ಹಾಕ್ಕೊಂಡು ಅದನ್ನು ನಾವು ಕರ್ಕೋಬೇಕು. ಸ್ವಲ್ಪ ದೊಡ್ಡದಾದ ಅಗಲವಾದ ಬಾಣಲೆಯಲ್ಲಿ ಕರ್ಕೊಳ್ಳೋಣ ಇದನ್ನು. ಎಸ್, ಈಗ ಎಣ್ಣೆ ಬಿಸಿಗೆ ಇಟ್ಕೊಳ್ತೀನಿ ನಾನು. ಕಾಯಲಿಕ್ಕೆ ಇಟ್ಟಿದೆ, ಕಾದಿದೆ. ಇದಕ್ಕೆ ನಾವು ಒಂದೊಂದೇ ಮೋದಕವನ್ನು ಹಾಕ್ಕೊಳ್ತಾ ಹೋಗೋಣ ಇದರಲ್ಲಿ.
ಈಗ ನಾವು ಹಾಕಿದಂತಹ ಮೋದಕಗಳು ಸ್ವಲ್ಪ ಉಬ್ಕೊಂಡು ಡುಮ್ ಡುಮ್ಮ ಕಾಣಿಸ್ತಾ ಇದ್ದಾವೆ. ಸ್ವಲ್ಪ ನಿಧಾನವಾಗಿ ನಾವು ಇದನ್ನು ಹತ್ಲ ಹತ್ಲಾಗೆ ಬೇಯಿಸಬೇಕಾಗತ್ತೆ, ಯಾಕಂದರೆ ಅದು ಒಡ್ಕೊಂಡ್ಬಿಟ್ರೆ ಕಷ್ಟ. ನಾನು ಸ್ವಲ್ಪ ಇದರಲ್ಲಿ ಎಣ್ಣೆಯನ್ನು ತಗೊಂಡು ಮೇಲ್ಗಡೆ ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಈ ಭಾಗ ಕೂಡ ಚೆನ್ನಾಗಿ ಬೇಯಲಿ ಅಂತ. ಹಾಗೆ ಬೇಯಿಸ್ಬೋದು, ಆದರೆ ಕೆಲವು ಸರಿ ಅದು ಕೆಳಗಡೆ ಹೋಗೋದಿಲ್ಲ, ಯಾಕಂದರೆ ಅದಕ್ಕೆ ಜುಟ್ಟಿರೋದ್ರಿಂದ ಭಾರ ಆಗಿ ಜುಟ್ಟು ಕೆಳಮುಖ ಆಗಿರುತ್ತೆ. ಇಷ್ಟವಾದ ಹನ್ನೊಂದು ಮೋದಕಗಳು ನೋಡಿ, ನೀವು ಗಣೇಶ ಚತುರ್ಥಿಗೆ ಮಾಡ್ಕೊಳ್ಳಿ.